Hi ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ತಮ್ಮೇಲೆ ನೋಡಿ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಎಷ್ಟು ಬೇಜಾರಲ್ಲಿದೆ ಜೀವ ಇವತ್ತು ಅಂತ. ನಿಜಕ್ಕೂ ತುಂಬ ಬೇಜಾರಲ್ಲಿದ್ದೀನಿ, ಹೇಳಂಗಿಲ್ಲ. ಸಾವು ಅಂದರೆ ಹಾಗೆ ಅಲ್ವಾ, ಮನಸ್ಸಿಗೆ ಎಷ್ಟು ನೋವು ಮಾಡಿಬಿಡುತ್ತೆ ಅದು. ಇವತ್ತಾಗಿರೋ ಸಾವು ನನಗೆ ತುಂಬಾ ಆಘಾತ ಮಾಡಿಬಿಟ್ಟಿದೆ. ನಾನು ಇಷ್ಟು ನೋವು ಪಟ್ಟಿರೋದು ನಮ್ಮ ಮಾವ ತೀರೋದಾಗ. ಮಾವ ಅಂದರೆ ನಮ್ಮ ಯಜಮಾನ್ರಪ್ಪ. ಆ ಟೈಮಲ್ಲಿ ಎಷ್ಟು ನೋವಾಗಿತ್ತು. ಇವಾಗೆ ಮತ್ತೆ ಇದ್ರ ಮೇಲೆ ಅಷ್ಟು ನೋವು ಆಗ್ತಾ ಇರೋದು ಮನಸ್ಸಿಗೆ ನನಗಿವತ್ತು. ಏನಂದರೆ ನನಗೆ ತುಂಬ ಇವತ್ತು ದೇವ್ರ ಮೇಲೆ ಸಿಟ್ಟು ಬಂದಿರೋದು. ನನಗೆ ಕಣ್ಣೀರು ಹಾಕೋಕ್ಕೆ ಇಷ್ಟ ಇಲ್ಲ, ಆಗ್ತಾ ಇಲ್ಲ. ಆದ್ರೂ ನನಗೆ ದೇವ್ರ ಮೇಲೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ ಇವತ್ತು. ನನಗೆ ಯಾವತ್ತೂ ದೇವರು ತುಂಬ ದೇವ್ರನ್ನ ನಂಬ್ದವಳು. ನಾನು ಎಷ್ಟು ನಂಬಿದ್ದೀನಿ ಅಂದರೆ ದೇವ್ರನ್ನ ನನಗೆ ನಾನು ನಂಬಿರಲಿಲ್ಲ, ಅಷ್ಟು ನಾನು ದೇವ್ರನ್ನ ನಂಬಿದ್ದೆ. ಇವತ್ತು ದೇವ್ರು ಇದ್ದಾನ ಅನ್ನೋ ಪರಿಸ್ಥಿತಿ ಬಂದಿದೆ. ನಾನೇ ಹೋ ಎದುರುಗಡೆ ನಿಂತ್ಕೊಂಡು ಕೇಳೋ ಥರ ಆಗ್ಬಿಟ್ಟಿದ್ದೀನಿ, ನೀನು ಇದೆಯಾ ನಿಜವಾಗ್ಲೂ? ನ್ಯಾಯ ಅನ್ನೋದೈತಾ? ಒಳ್ಳೆಯವ್ರಿಗೆ ಒಳ್ಳೇದಾಗತ್ತಾ? ಒಳ್ಳೆಯವ್ರಿಗೆ ಕಾಲ ಇದೆಯಾ ಅನ್ನೋಷ್ಟು ಕೇಳೋಷ್ಟು ನನ್ನ ಮನಸ್ಸಿಗೆ ಅಷ್ಟು ಬೇಜಾರಾಗಿದೆ. ಯಾಕಂದರೆ ಅವರು ಇವತ್ತಾಗಿರೋ ಸಾವಿದೆ ನೋಡಿ, ಅವರು ಎಷ್ಟು ಒಳ್ಳೆಯವರಾಗಿದ್ರು ಗೊತ್ತಾ ನಿಮ್ಗೆ? ಎಷ್ಟು ಒಳ್ಳೆಯವರಾಗಿದ್ರು ಅಂದ್ರೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಒಳ್ಳೆಯವರಾಗಿದ್ರು. ದೇವರು ಕೇಳ್ದಾನೆ, ದೇವ್ರು ಕೇಳಿದ್ರೆ ಕೊಡ್ತಾನೆ, ಆದರೆ ಅವ್ರು ಕೇಳ್ದಾನೆ ಕೊಡ್ತಾಯಿದ್ರು ಗೊತ್ತಾ? ಅದು ಸ್ವಂತ ಮನೆಯವ್ರಿಗೆ ಆದ್ರೂ ಯಾರಾದರೂ ಕೊಡ್ತಾರೆ, ಕೇಳ್ದಾನೆ ಮನೆಯಾಗ ಇರೋರ್ಗೆ ಯಾರಾದರೂ ಕೊಡ್ತಾರೆ. ಇವರು ದಾರಿಗೆ ಹೋಗೋರಿಗೆಲ್ಲ ಕರೆದು ಕೊಡ್ತಾ ಇದ್ರು, ಅಷ್ಟು ಒಳ್ಳೆಯವರಾಗಿದ್ರು. ದೇವ್ರು ಕೊಡ್ತಾನ ನಮ್ಮ ದಾರಿಗೆ ಹೋಗೋರ್ನ ಕರೆದು? ದೇವ್ರು ಸದಕ್ಕೆ ಕೊಡಲ್ಲ. ದೇವರು ನಾವು ಕೇಳಿದ್ರೆ ಆರತಿ ತಟ್ಟೆಯಲ್ಲಿ ದುಡ್ಡು ಹಾಕಬೇಕು, ದೇವ್ರಿಗೆ ಹರಕೆ ಮಾಡ್ಕೋಬೇಕು, ಭಗವಂತ ನಾನು ಅದು ಬಂದು ಮಾಡ್ತೀನಿ, ನನ್ನ ತಲೆ ಕೊಡ್ತೀನಿ, ಮುಡಿ ಕೊಡ್ತೀನಿ, ನಾನು ಏನೇನೋ ಮಾಡ್ತೀನಿ ಅಂತ ದೇವ್ರಿಗೆ ಹರಕೆ ಹೊತ್ತರೆ ದೇವ್ರು ವರ ಕೊಡ್ತಾನೆ. ಆದರೆ ಇವತ್ತು ಆಗಿರೋ ಸಾವು ಆಗಿದೆ ನೋಡಿ, ಅವರು ಬೇಡದೇನೆ ವರ ಕೊಡ್ತಾ ಇದ್ರು ಗೊತ್ತಾ? ಎಂಥ ವರ ಅಂದರೆ ಯಾರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅಂಥ ವರ ಅವರು ಕೊಡ್ತಾಯಿದ್ರು. ಏನಂದರೆ ದಾರಿಗೆ ಹೋಗೋರಿಗೆ ಕರೆದು ಊಟ ಕೊಡ್ತಾಯಿದ್ರು, ದಾರಿಗೆ ಹೋಗೋರಿಗೆ ಕರೆದು ನೀರು ಕೊಡ್ತಾಯಿದ್ರು ಗೊತ್ತಾ? ಬಿಸಿಲಲ್ಲಿ ಹೋಗ್ಬೇಕಾದ್ರೆ ಬನ್ನಿರಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಡ್ರಿ, ದಣ್ದಿದ್ದೀರಾ, ಬಿಸಿಲಲ್ಲಿ ಬಂದಿದ್ದೀರಾ, ಸ್ವಲ್ಪ ಕೂತ್ಕೊಂಡು ಸ್ವಲ್ಪ ವಿಶ್ರಾಂತಿ ತೊಗೊಂಡು ನೀರು ಕುಡಿದು, ಇದು ಒಂದು ರೊಟ್ಟಿ ಐತೆ ಊಟ ಮಾಡ್ರಿ, ಅಂಗೈಯಲ್ಲಿ ರೊಟ್ಟಿ ಇಟ್ಕೊಂಡು ಪಲ್ಯ ಹಿಡ್ಕೊಂಡು ಅವ್ರ ಮುಂದೆ ಒಯ್ದು ಕೊಡಬೇಕು. ಅಷ್ಟು ಒಳ್ಳೆ ಗುಣ, ಅಷ್ಟು ಒಳ್ಳೆ ಮನಸ್ಸು. ಇವತ್ತು ಅವರ ಸಾವಾಗಿದೆ ಅಂದರೆ ಇದು ನಾನು ಹೇಳ್ಕೊಳ್ಳೋವಂಥದ್ದಲ್ಲ, ಆದರೆ ಒಳ್ಳೆತನಕ್ಕೆ ಇಲ್ಲಿ ಬೆಲೆ ಐತಾ ಅಂದರೆ ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತಾ, ಭಗವಂತ ಇದ್ದಾನ ಅನ್ನೋದು ನನಗೆ ಮನ್ಸಿಗೆ ಬೇಜಾರಾಗಿ ನಾನು ವಿಡಿಯೋ ಮಾಡ್ತಾ ಇರೋದು. ಏನಂದರೆ ಈ ಯಾವ ರೀತಿ ಭಗವಂತ ಒಳ್ಳೆಯವನಿದ್ದಾನೆ ಅಂತ ನನಗೆ ಅನಿಸ್ತಾ ಇದೆ ಇವತ್ತು. ನಾನು ಮಾಡೋ, ನಾನು ಪೂಜೆ ಮಾಡ್ತಾ ಇರೋ ದೇವ್ರಿಗೆ ನಾನು ಕೇಳೋ ಥರ ಆಗಿದೆ ಇವತ್ತು.
ಹೆಂಗೆ ಒಳ್ಳೇದಾಗುತ್ತೆ ಅಂತ. ಅವ್ರು ಮಾಡಿರೋದು ಒಳ್ಳೆ ಕೆಲಸ ಎಷ್ಟು ಹೇಳ್ತಾರೆ. ಪ್ರಪಂಚದಲ್ಲಿ ದ ಏನು ದಾನ ಅಂದರೆ ಅನ್ನದಾನ, ಅನ್ನ ಕೊಡೋದು, ಊಟ ಹಾಕೋದು, ಒಬ್ರಿಗೆ ಒಬ್ರಿಗೆ ಅನ್ನ ಕೊಟ್ಟು ಒಬ್ರಿಗೆ ಊಟ ಹಾಕೋದಂದರೆ ಎಷ್ಟು ಒಳ್ಳೆ ಕೆಲಸ, ಎಷ್ಟು ಪುಣ್ಯದ ಕೆಲಸ ಅಲ್ಲ ಅದು. ಅವ್ರು ಮಾಡಿದ ಪಾಪ ಆಗ್ಬಿಡ್ತಾರೆ ಅವ್ರಿಗೆ. ಈ ಒಬ್ರಿಗೆ ಒಬ್ಬ ಒಂದು ರೊಟ್ಟಿ ಕೊಟ್ಟಿದ್ದವ್ರಿಗೆ ವಿಷ ಆಗೋಯ್ತು, ಕೊಟ್ಟವ್ರಿಗೆ ಏನಾಯಿತು ಗೊತ್ತಿಲ್ಲ, ತೊಗೊಂಡವ್ರಿಗೆ ಏನಾಯ್ತು ಗೊತ್ತಿಲ್ಲ, ಕೊಟ್ಟವ್ರಿಗೆ ವಿಷ ಆಗ್ಬಿಡ್ತು ಇವತ್ತಿನ ದಿವಸಕ್ಕೆ ಅವ್ರಿಗೆ. ಅವ್ರು ಇವಾಗ ಎರಡು ವರ್ಷದಿಂದನೂ ಮೂರು ವರ್ಷದಿಂದ ಒಂದು ರೋಗದಿಂದ ಬಳಲ್ತಾ ಇದ್ರು. ಒಂಟಿ ಹೋರಾಟ ಮಾಡಿದ್ದಾರೆ. ಒಂಟಿ ಅಂದರೆ ಒಂಟಿ ಹೋರಾಟ, ಎಲ್ಲರೂ ಇದ್ದರೂ ಯಾರೂ ಇಲ್ಲ. ಎಂಥ ದೊಡ್ಡ ಕುಟುಂಬ, ಅಂಥ ಕುಟುಂಬದಲ್ಲಿ ಒಂಟಿಯಾಗಿ ಬದುಕಬೇಕಂದ್ರೆ ಜೀವಕ್ಕೆ ಎಷ್ಟು ನೊಂದಿರಬೇಡ ಆ ಜೀವ. ಅವ್ರಿಗೆ ಯಾವ ರೋಗ ಆಯಿತು ಅಂತ ನಮ್ಮ ಹತ್ರ ಹೇಳ್ಕೊಂಡಿಲ್ಲ, ಆಮೇಲೆ ಅವ್ರಿಗೆ ಏನಾಯಿತು ಅಂತ ಕೂಡ ಹೇಳ್ಕೊಂಡಿಲ್ಲ. ನಾವು ಹೋದಾಗ ಕೇಳ್ತಾ ಇದ್ವಿ, ಯಾಕೆ ಹಿಂಗಾಯ್ತು, ಏನಾಯ್ತು ಏನಾಯ್ತು ಬಿಡವ, ಏನೋ ಆಗೋಯ್ತು, ಏನು ಮಾಡೋದು, ಬಂದೈತು ಜೀವಕ್ಕೆ ಅನುಭವಿಸೋಣ. ಅದು ಖುಷಿಯಿಂದ ನಾನಾದ್ರೂ ಇಷ್ಟು ದುಃಖದಲ್ಲಿ ಹೇಳ್ತಾ ಇದ್ದೀನಿ, ಅವ್ರು ಅಷ್ಟು ದುಃಖನೂ ಇಟ್ಕೊಂಡಿರ್ಲಿಲ್ಲ, ಖುಷಿಯಿಂದ ನಕ್ಕೋತ ಹೇಳೋರು. ಮನ್ಸರಿಗೆ ಬರದೆ ಏನು ಮರ್ಕ ಬರ್ತೈತಿ, ಬಂದೈತೆ ಸವಿತಾ, ಏನಾಗುತ್ತೆ ಆಗಲಿ ಬಿಡು, ಯಾವತ್ತೊಂದು ದಿವ್ಸ ಮಣ್ಣಿಗೆ ಸೇರೋ ಜೀವ ಸೇರುತ್ತೆ, ಏನಾಗುತ್ತೆ ಬಿಡು, ಬರಲಿ ಬಿಡು, ಆ ರೀತಿ ಹೇಳ್ತಾ ಇದ್ರು. ಅದು ಎಂದೂ ನೋವು ಮಾಡ್ಕೊಂಡಿರಲಿಲ್ಲ. ನನಗಿಂತ ಕಾಯಿಲೆ ಬತ್ತಂತ ಒಳಗೆ ಮರಗಿದಾರೇನೋ ಗೊತ್ತಿಲ್ಲ, ಒಬ್ಬರ ಮುಂದೆ ನಂಗೆ ಕಣ್ಣೀರು ಹಾಕಲಿಲ್ಲ, ಒಬ್ಬರ ಮುಂದೆ ನನಗೆ ಹಿಂಗಾಯ್ತಲ್ಲ ಅಂತ ಹೇಳ್ಕೊಳ್ಳಿಲ್ಲ. ನಾವು ಕೇಳಿದಾಗೆಲ್ಲ ಅಷ್ಟೇ ಹೇಳ್ತಾ ಇದ್ರು. ಅವ್ರಿಗೆ ಅದು ಏನು ರೋಗ ಅಂತ ನಮಗೂ ಗೊತ್ತಾಗಲಿಲ್ಲ, ಗೊತ್ತಿಲ್ಲ. ದೇಹನೇ ಪೂರ್ತಿ ಊದ್ಕೊಂಡ್ಬಿಡ್ತಾ ಇತ್ತು, ಪೂರ್ತಿ ಮುಖ, ಕೈ, ಕಾಲು ಎಲ್ಲನೂ ಊದ್ಕೋತಾ ಇತ್ತು. ಪಾದ ಇಷ್ಟಿಷ್ಟು ದಪ್ಪ ಆಗೋದು, ಕಾಲು ಇಷ್ಟಿಷ್ಟು ದಪ್ಪ ಆಗೋದು, ಮುಖ ಅಂದ್ರೆ ಹಿಂಗಾಗ್ಬಿಡೋದು. ಅದೇನು ರೋಗ ಅಂತ ನಮಗಂತೂ ಗೊತ್ತಾಗಿಲ್ಲ. ಆ ಥರ ಆಗ್ತಾಯಿತ್ತು. ಆಮೇಲೆ ತಿ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೋಗಿ ರಕ್ತನೋ ರಕ್ತ ಫಿಲ್ಟ್ರ್ ಮಾಡ್ಕೊಂಡು ಬರ್ತಾಯಿದ್ರು. ರಕ್ತ ಫಿಲ್ಟರ್ ಮಾಡ್ಕೊಂಡು ಬರ್ತಾಯಿದ್ರು. ಆಮೇಲೆ ದೇಹದಲ್ಲಿ ನೀರು ತುಂಬ್ಕೋತಾ ಇತ್ತಂತೆ, ಆ ನೀರನ್ನ ತೆಗೆಸ್ಕೊಂಡು ಬರ್ತಾಯಿದ್ರು ಹೋಗಿ. ಅಷ್ಟು ಮಾತ್ರ ಗೊತ್ತು. ಅಂದರೆ ಈ ಯಾವ ರೀತಿ ಕಾಯಿಲೆ ಬಂದಿದೆ ನೋಡಿ. ಊಟ ಮಾಡಬೇಕಂದ್ರೆ ಕಷ್ಟ. ಡಾಕ್ಟರ್ ಹೇಳಿದ್ರಂತೆ ಜಾಸ್ತಿ ಊಟ ಮಾಡೋಂಗಿಲ್ಲ, ಎರಡೇ ರೊಟ್ಟಿ ಅಥವಾ ಮೂರು ರೊಟ್ಟಿ ಮೇಲೆ ತಿನ್ನಂಗಿಲ್ಲ, ಇಷ್ಟೇ ಅನ್ನ ತಿನ್ನಬೇಕು. ನೀರು ಒಂದು ದಿವಸಕ್ಕೆ ಒಂದೇ ಲೀಟ್ರೇನೋ ಅರ್ಧ ಲೀಟ್ರ್ ಕುಡಿಬೇಕು. ಬಾಯಿ ಒಣಗ್ತಾ ಇದೆ ಸಹಿತ, ಜಾಸ್ತಿ ನೀರು ಕುಡಿಯೋಕ್ಕಾಗಲ್ಲ, ಇಷ್ಟೇ ಕುಡಿಬೇಕಂತ ಒಂದು ಅರ್ಧ ಲೀಟ್ರ್ ಬಾಟ್ಲಿ ಇಟ್ಕೊಂಡು ಅಷ್ಟೇ ನೀರು ಕುಡಿಬೇಕು ಇಡೀ ದಿವಸ. ಒಂದು ರಾತ್ರಿ ಒಂದು ಹಗಲು ಸೇರಿಸಿ ಅಷ್ಟೇ ನೀರು ಕುಡಿಬೇಕು. ಅದಕ್ಕಿಂತ ಒಂದು ಮುಚ್ಚಳ ನೀರು ಜಾಸ್ತಿ ಕುಡಿಬಾರ್ದಂತೆ ಹೇಳ್ತಾ ಇದ್ರು. ಇಷ್ಟೇ ಕುಡಿಬೇಕವ, ಏನು ಮಾಡೋದು, ಇದು ಇನ್ನೂ ಜಾಸ್ತಿ ಕುಡಿಯೋಕ್ಕಾಗಲ್ಲ ಅಂತ. ಆ ರೋಗ ಯಾವುದಂತ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ ಥರ ಆಗಿದೆ ಅವ್ರಿಗೆ. ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತಾ ಅಂತ ಕೇಳ್ತಾ ಇದ್ದೀನಿ. ಆಗುತ್ತಾ? ಸಾಧ್ಯ ಇಲ್ಲ. ನನ್ಗೆ ಗೊತ್ತಾಗ್ಬಿಡ್ತು, ಇದು ಹೋಗೇ ಬಿಡ್ತು ಜೀವನ, ಇದು ಪ್ರ ಇದು ಕಾಲ ಉಲ್ಟಾ ಆಗ್ಬಿಟ್ಟೈತೆ.
ಭಗವಂತನೇ ಉಲ್ಟಾ ಆಗ್ಬಿಟ್ಟಿದ್ದಾನೆ ಅನಿಸ್ತಾ ಇದೆ ನನಗೆ ಇವತ್ತು. ಒಳ್ಳೆಯವ್ರಿಗೆ ಅವನು ಒಳ್ಳೇದು ಮಾಡ್ತಾ ಇಲ್ಲ, ಪುಣ್ಯ ಮಾಡಿದವ್ರಿಗೆ ಅವನಿಗೆ ಪುಣ್ಯ ಕೊಡ್ತಾ ಇಲ್ಲ, ಪಾಪ ಮಾಡಿದವ್ರಿಗೆ ಪುಣ್ಯ ಸಿಗ್ತಾ ಇದೆ, ಪುಣ್ಯ ಮಾಡಿದವ್ರಿಗೆ ಪಾಪ ಸಿಗ್ತಾ ಇದೆ. ಇನ್ನೊಬ್ರು ನೀಚ ಜನ್ಮ ಇದೆ, ನಾಯಿ ಜನ್ಮ ಅಂತ ಅವ್ರಿಗೆ ಎಷ್ಟು ಆರಾಮಾಗಿದ್ದಾರೆ ಗೊತ್ತಾ ಅವ್ರು ನಿಮ್ಗೆ? ಎಷ್ಟು ಆರಾಮಾಗಿದ್ದಾರೆ ಅಂದ್ರೆ ರಾಜರೋಷವಾಗಿ ಇರ್ತಾರೆ ಜೀವನದಲ್ಲಿ ಗೊತ್ತಾ. ಈ ಸಾವು ಕೇಳಿನೂ ಒಂದು ನನಗೆ ಕಣ್ಣೀರು ಬಂದಿಲ್ಲ ಅವ್ರಿಗೆ, ಒಂದು ಇಂಚುನು ನೋವು ಅಂತ ಮನಸ್ಸಿಗಾಗಿಲ್ಲ. ಅದು ಮನುಷ್ಯನ ಜನ್ಮ. ಅವರು ಆರಾಮಾಗಿದ್ದಾರೆ. ಅವರು ಎಷ್ಟು ಪಾಪ ಮಾಡಿದ್ದಾರೆ ಗೊತ್ತಾ ನಿಮಗೆ? ಒಬ್ಬರು ಮನೆ ಹಾಳು ಮಾಡಿಲ್ಲ, ಎಷ್ಟೋ ಮನೆನ ಹಾಳು ಮಾಡಿದ್ದಾರೆ. ನಮ್ಮ ಕಣ್ಣೆದುರುಗಡೆನೆ ನಾನು ನೋಡಿದ್ದೀನಿ. ಹಾಂ, ಮಾಟ ಮಂತ್ರ ಮಾಡಿ ಆಳು ಮೂಳು ಮಾಡಿ ಎಲ್ಲ ಸತ್ಯಾನಾಶ ಮಾಡಿ ಅವರು ಎಷ್ಟೋ ಜನ ಸಂಸಾರನ ಹಾಳು ಮಾಡಿ ನೀರಡ್ ನೀರು ಕುಡಿತೀನಂತ ಬಾಗಲ್ತನ ಬಂದ್ರೆ ಒಂದು ಚೊಂಬ ನೀರು ಕೊಟ್ಟಿಲ್ಲ. ನಾನೇ ಸ್ವಂತ ಸಾಕ್ಷಿ ಆ ಮನೆಗೆ, ಅವ್ರ ಮನೆಗೆ ನಾನೇ ಸಾಕ್ಷಿ. ಆಟ ಆಡ್ಕೊಂಡು ಹೋದ್ರೆ ನೀರು ಕುಡಿತಾರಂತೆ, ಗ್ಲಾಸ್ನ ನೀರು ಚೆಲ್ಲಿ ಬಿಡ್ತಾ ಇದ್ರು. ಮಕ್ ತಮ್ಮ ಮಕ್ಕಳು ಊಟ ಮಾಡಬೇಕಾದ್ರೆ ನಾವು ತಟ್ಟೆ ನೋಡ್ತಾ ಇದ್ವಿ ಚಿಕ್ಕ ವಯಸ್ಸಲ್ಲಿ, ಗೊತ್ತಾಗ್ತಾ ಇರಲಿಲ್ಲ ನೋಡಿ. ನಮ್ದು ತುಂಬ ಬಡತನ, ಅವರು ಸ್ವಲ್ಪ ಚೆನ್ನಾಗಿತ್ತು. ತಟ್ಟೆ ನೋಡಿದ್ರೆ ಮಕ್ಕಳನ್ನ ಎಬ್ಬಿಸಿ ಒಳಗೆ ಕಳಿಸ್ಬಿಡೋದು, ಹೋಗಿ ಒಳಗೆ ಕೂತ್ಕೊಂಡು ಊಟ ಮಾಡು. ಇಂಥದ್ದೆಲ್ಲ ಮಾಡಿದವರು ಆರಾಮಾಗಿದ್ದಾರೆ ಈಗ. ನನ್ಗೆ ಅದೇ ಇವತ್ತು ಆಶ್ಚರ್ಯ, ಬೆಳಗ್ಗೆಯಿಂದ ತಲೆನೇ ಓಡ್ತಾ ಇಲ್ಲ. ನಾನು ಅಡುಗೆ ಕೂಡ ಮಾಡಿಲ್ಲ ಇಲ್ಲ ಇವತ್ತು. ಬೈಸ್ಕೊಂಬಿಟ್ಟೆ ನಮ್ಮ ಮನೆಯವ್ರ ಕಡೆ, ಏನಾಗಿದೆ ನಿನ್ಗೆ ಇವತ್ತು ಊಟನೂ ಹಾಕ್ತಾ ಇಲ್ಲ, ಬೆಳಗ್ಗೆ ನಾಷ್ಟನೂ ಮಾಡಿಲ್ಲ ನೀನು ಅಂತ. ಈಗ ಅಡುಗೆ ಮಾಡಿ ಊಟ ಹಾಕಿದ್ದೀನಿ. ಟೈಮ್ ಎಷ್ಟು ಗೊತ್ತಾ? ಒಂದು ಗಂಟೆ ಟೈಮ್ ಆಗಿದೆ ಅವ್ರಿಗೆ, ಹನ್ನೆರಡು ಗಂಟೆಗೆ ಊಟಕ್ಕೆ ಹಾಕಿದ್ದೀನಿ ನಾನು. ಅದೇ ನನಗೆ ಬೇಜಾರಾಗಿ ಹತ್ಕೊಂಡು ಕುತ್ಕೊಂಡ್ಬಿಟ್ಟೆ. ಎಷ್ಟು ಕಷ್ಟ ಜೀವನದಲ್ಲಿ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತನ್ನೋ ಸುಳ್ಳು ಆಗ್ಬಿಡ್ತಲ್ಲ ಅನ್ನೋಷ್ಟು ಬೇಜಾರಾಯಿತು ನನಗೆ. ಒಳ್ಳೆಯವ್ರಿಗೆ ಕಾಲ ಇಲ್ಲ ಫ್ರೆಂಡ್ಸ್, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಒಳ್ಳೆಯವ್ರಿಗೆ ಕಾಲ ಇಲ್ಲ. ಇರೋವರೆಗೂ ಆದರೂ ಅವನು ನೆಮ್ಮದಿಯಾಗಿರಲಿಲ್ಲ. ಅರ್ಧ ಜೀವನ ಮಾತ್ರ ಅವರು ಅರ್ಧ ಹೋಗಿದ್ದೆ, ಅರ್ಧ ವಯಸ್ಸಿಗೆ ಪ್ರಾಣ ಹೋಗ್ಬಿಡ್ತು. ಅದರಲ್ಲಿ ಒಂದು ಚಾರಣ ಭಾಗು ನೆಮ್ಮದಿಯಾಗಿಲ್ಲ. ಹೆಂಗೆ ದುಡ್ದಿದ್ದಾರೆ ಅಂದ್ರೆ ಅವ್ರು ದುಡ್ದಿರೋ ದುಡಿಮೆಗೆ, ಅವ್ರು ತಿಂದಿರೋ ಊಟಕ್ಕೆ ಈ ರೋಗನೇ ಬರಬಾರ್ದು, ಕಾಯಿಲೆ ಅನ್ನೋದೇ ಗೊತ್ತಿರಬಾರ್ದು ಅವ್ರ ದೇಹಕ್ಕೆ. ಅವ್ರು ಏನು ಜೋಳದ ರೊಟ್ಟಿ ಬಿಟ್ಟರೆ ಹಾಲು ತುಪ್ಪ ಇದೇ ಊಟ ಮಾಡ್ಯಾರ. ಜೋಳದ ರೊಟ್ಟಿ ಹಾಲು ತುಪ್ಪ, ಬರೇ ಚಜ್ಜಕ ಚಕ್ಕೋಲು ಈ ಥರದ ಊಟ ಮಾಡ್ಯಾರ. ಆಮೇಲೆ ದುಡ್ದಿದ್ದು ರಾತ್ರಿ ಹಗಲು ಸೇರಿಸಿ ದುಡ್ದಾರ. ರಾತ್ರಿ ರಾತ್ರಿ ಅಂದ್ರು ರಾತ್ರಿ, ಹಗಲ ಅಂದ್ರೆ ಹಗಲ. ಏನು ಎರಡು ಅವರ್ ಮೂರು ಅವರ್ ನಿದ್ದೆ ಮಾಡಿದಾರೇನೋ ಗೊತ್ತಿಲ್ಲ. ಅಷ್ಟು ದುಡಿಮೆ ಅಂದ್ರೆ ಅಷ್ಟು ದುಡಿಮೆ. ರೈತರ ಜೀವನ ಅವ್ರದ್ದು, ರೈತರ ಕೆಲಸ ಮಾಡೋದು, ಅಷ್ಟು ದುಡಿದು ಅಂಥ ಊಟ ಮಾಡಿನೂ ಇಂಥ ಕಾಯಿಲೆ ಬಂದಿದೆ, ಇಂಥ ಸಾವು ಬಂದಿದೆ ನೋಡಿ. ಅನಾಥರ ಥರ ಸಾವು ಬಂದಿದೆ ಫ್ರೆಂಡ್ಸ್ ಇವತ್ತು ಅವ್ರಿಗೆ. ಅನಾಥರ ಥರ ಹೆಂಗಂದ್ರೆ, ಹಾಸ್ಪಿಟಲ್ ಒಬ್ಬರೇ ಹೋಗಿದ್ದಾರೆ ಹುಷಾರಿಲ್ಲ ಅಂತ ತೋರ್ಸ್ಕೊಳ್ಳೋಕ್ಕೆ ಹೋದ್ರೆ ಒಬ್ಬರೇ ಹೋಗಿದ್ದಾರೆ, ಒಬ್ಬರೇ ಹೋಗಿ ತೋರಿಸ್ಕೊಂಡಿದ್ದಾರೆ. ಜೀವ ಬದುಕಿಲ್ಲ, ಪ್ರಾಣ ಹೋದ್ರೂ ಪಕ್ಕದಲ್ಲಿ ಒಬ್ಬರು ಇಲ್ಲ ನೋಡ್ಕೊಳ್ಳೋರು. ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಹೇಳ್ಬೇಕಂದ್ರೆ ಹೇಳೋಕ್ಕಾಗಲ್ಲ, ಬೇರೆದವ್ರಿಗೂ ತೊಂದರೆ ಆಗ್ಬಾರ್ದಲ್ವ, ಅದಕ್ಕಾಗಿ ಹೇಳ್ತಾ ಇಲ್ಲ. ನನ್ನ ದುಃಖನ ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಪ್ರಾಣ ಹೋದರೂ ಒಬ್ಬರು ಇಲ್ಲ ಫ್ರೆಂಡ್ಸ್ ಅವ್ರ ಹತ್ರ, ಅನಾಥ ಹೆಣ ಆಗ್ಬಿಟ್ರು ಇವತ್ತು.
ಇವತ್ತು ಅನಾಥ ಹೆಣ ಆಗ್ಬಿಟ್ರವರು. ಸತ್ತ ಮೇಲೆ ಸುದ್ದಿ ಕಳ್ಸೋಕೆ ಅಕ್ಕಪಕ್ಕ ಒಬ್ರೂ ಇಲ್ಲ. ಹೆಂಗೆ ಹೇಳಿ? ಅವ್ರ ಕಿಸೆದಲ್ಲಿರೋ ಡೈರಿ ತಗೊಂಡು ಫೋನ್ ನಂಬರ್ ತಗೊಂಡು ಅವ್ರ ಸಂಬಂಧಿಕರಿಗೆ ಫೋನ್ ಮಾಡಿ ಹೇಳಿದಾಗ ಅದು ಡಾಕ್ಟ್ರ್ ಹೇಳಿರೋದು ನೋಡಿ. ಎಂಥ ವಿಚಿತ್ರ ಜೀವನ, ಎಂಥ ವಿಚಿತ್ರ ಸಾವು. ಸತ್ಯವಾಗ್ಲೂ ನಾನು ದೇವ್ರ ಹತ್ರ ಕೇಳ್ಕೊತೀನಿ, ಇಂಥ ಸಾವು ಯಾರಿಗೂ ಕೊಡಬೇಡ ಅಂತ. ಯಾರು ಇಲ್ಲದೆ ಅನಾಥರಾಗಿ ರೋಡ್ ಮೇಲೆ ಬಿದ್ದು ಸಾಯೋದು ಒಂದು ಕರ್ಮ ಆದ್ರೆ, ಎಲ್ಲ ಇದ್ದು, ಎಲ್ಲರೂ ಸುತ್ತಮುತ್ತ ಇದ್ದು, ಎಲ್ಲರೂ ಇದ್ದು ಸಾಯೋದಿದೆ ನೋಡಿ ಅನಾಥರ ಥರ. ಎಷ್ಟು ನೊಂದ್ರೆ ಬೇಡ ಜೀವ ಪ್ರಾಣ ಹೋಗ್ಬೇಕಾದ್ರೆ. ಏನಂದ್ರೆ ಡಾಕ್ಟ್ರು ಹೋಗಿ ಅವ್ರು ಕಿಸೆ ಚೆಕ್ ಮಾಡಿ ಜೋಬ್ ಚೆಕ್ ಮಾಡಿದಾಗ ಒಂದು ಡೈರಿ ತಗೋ ಸಿಕ್ಕಿದಾಗ ಆ ಡೈರಿಯಿಂದ ಅದ್ರ ಏನು ನಂಬರ್ ಇದೆಯೋ ಆ ನಂಬರ್ ತಗೊಂಡು ಕಾಲ್ ಮಾಡಿ ಅವ್ರ ಸಂಬಂಧಿಕರಿಗೆ ತಿಳಿಸಿದ್ರು ಕೂಡ ಯಾರೂ ಹೋಗಿಲ್ಲ. ಬೇರೆ ಯಾರೋ ಒಬ್ರು ಹೋಗಿದ್ದಾರೆ, ದೂರ ಸಂಬಂಧಿಕರು ಹೋಗಿದ್ದಾರೆ, ಹತ್ರದ ಸಂಬಂಧಿಕರು ಯಾರೂ ಹೋಗಿಲ್ಲ. ದೂರದ ಸಂಬಂಧಿಕರು ತಮ್ಮ ಪರಿಚಯ ಇರೋರಿಗೆ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿಗೆ ಹೆಣನ ತಗೊಂಬರಕ್ಕೆ. ಯೋಚನೆ ಮಾಡಿ, ಎಷ್ಟು ಪ್ರಪಂಚದಲ್ಲಿ ಒಳ್ಳೆ ಜನ ಇದ್ದಾರೆ, ಎಷ್ಟು ಕೆಟ್ಟವರಿದ್ದಾರೆ. ಅಪ್ಪ, ನನಗೆ ಯಾವ ರೀತಿ ಹೊಗಳ್ಬೇಕು, ಯಾವ ರೀತಿ ಬೈಬೇಕು ಒಂದೂ ಅರ್ಥ ಆಗ್ತಾ ಇಲ್ಲ. ನಾನು ಕೇಳ್ಕೊಳ್ಳೋದು ಭಗವಂತನಿಗೆ ಏನಂದ್ರೆ, ಇಲ್ಲಿ ಮನುಷ್ಯರು ಮೋಸ ಮಾಡ್ತಾ ಇದ್ದಾರೆ, ಇಲ್ಲಿ ಮನುಷ್ಯರು ನೀಚ ಬುದ್ಧಿ ಕಲಿತಾ ಇದ್ದಾರೆ. ಅದು ಭಗವಂತ ಈ ಕೆಲಸ ನೀನೂ ಮಾಡಿಬಿಟ್ಟೆಲ್ಲ ಅನ್ನೋಷ್ಟು ಆಗ್ಬಿಟ್ಟಿದೆ ಇವತ್ತು. ದೇವ್ರೂ ಇವತ್ತು ನೀಚ ಕೆಲಸ ಮಾಡಿಬಿಟ್ಟ, ದೇವ್ರು ಮೋಸ ಮಾಡಿಬಿಟ್ಟ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ದೇವ್ರು ಇವತ್ತು ಈ ರೀತಿ ಅವಳನ್ನ ಸಾವು ಕೊಟ್ಟಿದ್ದಾನಲ್ವಾ, ದೇವ್ರೂ ಮೋಸ್ಕರ, ಅವನು ಅನ್ಯಾಯ ಮಾಡಿಬಿಟ್ಟ. ನನಗೆ ಇವತ್ತು ಹೋಗಿ ಅವ್ರ ಮುಖ ನೋಡ್ಬೇಕಂತ ಆಸೆ ಇತ್ತು, ಆಗಲ್ಲ. ಅಷ್ಟು ಕಾಯಿಲೆ ಇರೋರನ್ನ ಇಟ್ಕೊಳಲ್ಲ ತುಂಬ ಹೊತ್ತು. ನಾನು ಇಲ್ಲಿಂದ ಹೋಗೋಕ್ಕೆ ಒಂದಿನ ಬೇಕು. ಸತ್ಯವಾಗ್ಲೂ ಯಾರಿಗೂ ಈ ಸಾವು ಬರಬಾರ್ದು ಫ್ರೆಂಡ್ಸ್. ಇನ್ನು ಮುಂದಕ್ಕೆ ಯಾರು ಒಳ್ಳೇದೇ ಮಾಡಕ್ಕೆ ಹೋಗ್ಬೇಡಿ ಅನ್ ಅನ್ನೋಷ್ಟು ಆಗ್ಬಿಟ್ಟಿದೆ ನನಗೆ. ಒಳ್ಳೇದೇ ಮಾಡಬಾರ್ದು ಯಾರಿಗೂ, ಕೆಟ್ಟದ್ದೇ ಮಾಡ್ಬೇಕು, ಅವರೇ ಚೆನ್ನಾಗಿರ್ತಾರೆ. ಕೆಟ್ಟದ್ದು ಮಾಡಿದವ್ರು ತುಂಬ ರಾಜರಸ್ವಾಗಿ ರಾಣಿ ರಾಜನ್ ಥರ ಇದ್ದಾರೆ. ಆದರೆ ಈ ಒಳ್ಳೇದು ಮಾಡಿರೋ ಮನುಷ್ಯ ಈ ಥರ ಅನಾಥ ಶವ ಆಗ್ಬಿಟ್ಟ ಇವತ್ತು.